ಮಹಾರಥೋತ್ಸವದಲ್ಲಿ ಆರೂಢನಾಗುವಂತ ಗವಿಸಿದ್ದೇಶ್ವರನ ಮಂಗಲ ಮೂರ್ತಿಯನ್ನ ಪಲ್ಲಕ್ಕಿಯಲ್ಲಿ ವಿವಿಧ ಮಂಗಳ ವಾದ್ಯಗಳೊಂದಿಗೆ ಹೊತ್ತು ಸಾಗುವಂತ ದೃಶ್ಯ ಈ ಗವಿಮಠದ ವೇದಿಕೆಯ ಮುಂಭಾಗದಲ್ಲಿ ಕಂಡು ಬರ್ತಕ್ಕಂಥದ್ದು. ಅಲ್ಲಿ ಅನೇಕ ನಂದಿ ಕೋಲುಗಳು ಹಾಗೂ ವಿವಿಧ ವಾದ್ಯಗಳಿಂದ ಭಕ್ತರು ಹೃದಯ ತುಂಬಿ ಭಾವ ತುಂಬಿ ಅಲ್ಲಿ ಅತ್ಯಂತ ಸಂತೋಷ ಸಂಭ್ರಮ ಸಡಗರಗಳಿಂದ ಗವಿಸಿದ್ದೇಶ್ವರನ ಮಂಗಳ ಮೂರ್ತಿಯನ್ನ ಅಲ್ಲಿ ಆ ಪಲ್ಲಕ್ಕಿ. ಈಗಾಗಲೇ ಪರಮ ಪೂಜ್ಯರು ಮಹಾರಥೋತ್ಸವಕ್ಕೆ.
ಅದು ಗವಿಸಿದ್ದೇಶ್ವರ ಇವತ್ತು ದೇವರು ಆ ಗವಿಸಿದ್ದೇಶ್ವರ ಸ್ವಾಮೀಜಿಯಲ್ಲಿ ನಾವು ಕಾಣ್ಲಿಕ್ಕೆ ಸಾಧ್ಯ ಆಗ್ತದೆ. ಇಲ್ಲಿ ಸೇರಿರ್ತಕ್ಕಂಥ ಭಕ್ತ ವೃಂದದಲ್ಲಿ ದೇವರನ್ನ ಕಾಣ್ಲಿಕ್ಕೆ ಸಾಧ್ಯ ಆಗ್ತದೆ ಅಂತಕ್ಕಂಥ ಮಾತನ್ನ ನಾನು ಇಲ್ಲಿ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಏನ್ ಇವತ್ತು ಪ್ರತಿ ಜಾತ್ರಾ ಮಹೋತ್ಸವಕ್ಕೆ ಇವತ್ತು ವಿಕಲಚೇತನರ ಸಕಲ ಚೇತನ ಆಗಬೇಕು ಅಂತಕ್ಕಂಥ ಕಾರ್ಯವನ್ನ ಮಠದ ಮೂಲಕ ಮಾಡೋದ್ರ ಮುಖಾಂತರ ಇವತ್ತು ಜಲ ಸಂರಕ್ಷಣೆಯನ್ನು ಮಾಡ್ತಕ್ಕಂಥದ್ದಿರ್ಬೋದು, ಪರಿಸರ ಸಂರಕ್ಷಣೆಯನ್ನು ಮಾಡ್ತಕ್ಕಂಥದ್ದಿರ್ಬೋದು, ಸಮಾಜಮುಖಿಯಾಗಿ ಈ ಮಠದ ಮೂಲಕ ಇವತ್ತು ಕಾರ್ಯವನ್ನು ಮಾಡ್ತಕ್ಕಂಥದ್ದು ಇದೆಯಲ್ಲ, ಇದು ನಿಜಕ್ಕೂ ಕೂಡ ಶ್ಲಾಘನೀಯ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳಿ, ಇವತ್ತು ಬಹುಶಃ ಈ ಜಾತ್ರೆ ಬಂದಿರ್ತಕ್ಕಂಥ ಭಕ್ತಾದಿಗಳಿಗೆ ನಾನು ಮನವಿಯನ್ನು ಮಾಡ್ತೇನೆ. ಜಾತ್ರೆ
ಮಾಜಿ ಸಚಿವರಾದಂಥ ವೀರಗೌಡ ಪಾಟೀಲ್ ಅವರಿಗೆ ಗವಿಸಿದ್ದನ ಭಕ್ತರು ಅಧ್ಯಕ್ಷರಾಗಿ ಮಾತುಗಳನ್ನು ಹೇಳಿದರು.
ಪ್ರಾರಂಭದಲ್ಲಿ ಅಧಿದೇವನಾದ ಗವಿಸಿದ್ಧನನ್ನ ರಂಗಮನೆಗೆ ನಮನ. ಈ ಒಂದು ಜಾತ್ರಾ ಮಹೋತ್ಸವದಲ್ಲಿ ಭಾಗಿಯಾಗಿರ್ತಕ್ಕಂಥ ಎಲ್ಲ ಗೌರವಾನ್ವಿತ ಹಾಗೂ ಭಕ್ತವೃಂದವೇ, ಈ ಒಂದು
ಈ ಒಂದು ಹದಿನೆಂಟು ಎಕರೆ ಭೂಮಿಯಲ್ಲಿ ಸುಮಾರು ಆರು ಲಕ್ಷ ಜನ ಸೇರಿರ್ತಕ್ಕಂಥ ದೃಶ್ಯವನ್ನ ನಾವು ಕಾಣ್ತಾ ಇದ್ದೇವೆ. ಇನ್ನು ಪೂಜ್ಯರು ವೇದಿಕೆಗೆ ಆಗಮಿಸ್ತಾ ಇದ್ದಾರೆ, ಬರ್ತಾ ಆಗಮಿಸ್ತಾ ಇದ್ದಾರೆ. ಇದೀಗ ಪರಮ ಪೂಜ್ಯರು ಆಗಮಿಸಿದ್ದಾರೆ. ಸಿದ್ಧ ಅಭಿನವ ಸಿದ್ಧಾರೂಢ ಮಹಾಸ್ವಾಮಿಗಳು ಮತ್ತು ಶ್ರೀಮನ್ಯರಂಜನ ಶಿವಾನಂದ ಮಹಾಸ್ವಾಮಿಗಳು ಸೊನ್ನ ಹಾಗೂ ಪರಮ ಪೂಜ್ಯ ಸಿದ್ಧಲಿಂಗ ಮಹಾಸ್ವಾಮಿಗಳು ತುಮಕೂರು ಎಲ್ಲರೂ ವೇದಿಕೆಯತ್ತ ಆಗಮಿಸ್ತಾ ಇದ್ದಾರೆ. ಇನ್ನು ಕೆಲವೇ ಕ್ಷಣಗಳಲ್ಲಿ ವೆಂಕಟೇಶ್ ಕುಮಾರ್ ರವರಿಂದ ಹರಗುರು ಚರಮೂರ್ತಿಗಳ ಸಾನ್ನಿಧ್ಯದಲ್ಲಿ ಜಾತ್ರಾ ಮಹೋತ್ಸವಕ್ಕೆ ಚಾಲನೆಯನ್ನ ನೀಡ್ತಾ ಇದ್ದಾರೆ. ಭಾರತದ ಪ್ರಖ್ಯಾತ ಹಿಂದೂಸ್ತಾನಿ ಗಾಯಕರು, ಕಲಾವಿದರು, ಪದ್ಮಶ್ರೀ ವಿಜೇತರು ಶ್ರೀ ವೆಂಕಟೇಶ್ ಕುಮಾರ್ ರವರು ಮಹಾರಥೋತ್ಸವಕ್ಕೆ ಚಾಲನೆಯನ್ನ ನೀಡ್ತಾ ಇದ್ದಾರೆ.
ಕೋವಿಡ್ ನಂತಹ ಸಂದರ್ಭದಲ್ಲಿ ಗವಿಮಠ ಇಡೀ ಲಕ್ಷಾಂತರ ಜನ ಪ್ರಾಣ ಉಳಿಸುವಂತದ್ದಾಗಿದೆ. ಅದಕ್ಕಾಗಿ ಗವಿಮಠದ ಭಕ್ತರು ಯಾವತ್ತಿದ್ರೂ ಆರೋಗ್ಯ, ಐಶ್ವರ್ಯ, ಸಂಪತ್ತು ಕೊಟ್ಟು ಆ ಗವಿಮಠ ಗವಿತಾತ್ನವರು ವಿಶ್ವಾಸದೊಂದಿಗೆ ಇವತ್ತಿಷ್ಟು ಲಕ್ಷಾಂತರ ಜನ ಭಕ್ತರು ಕಾಯ್ದಿದ್ದಾರೆ. ತಮಗೆಲ್ಲ ಒಳ್ಳೇದಾಗ್ಲಿ ಅಂತ ಹೇಳಿ ಸಂದರ್ಭದಲ್ಲಿ ಹೇಳಿ ಎಲ್ಲರಿಗೂ ಧನ್ಯವಾದಗಳು ಹೇಳ್ತೀನಿ.
ಈಗಾಗಲೇ ಪರಮ ಪೂಜ್ಯರು ಮಹಾರಥೋತ್ಸವಕ್ಕೆ ಪೂಜೆಯನ್ನು ಸಲ್ಲಿಸಿ ಮಹಾರಥೋತ್ಸವಕ್ಕೆ ಚಾಲನೆಯನ್ನ ನೀಡಲಿಕ್ಕೆ ಹರಗುರು ಚರಮೂರ್ತಿಗಳೊಂದಿಗೆ ವೇದಿಕೆಯಲ್ಲಿ ಆಗಮಿಸ್ತಾ ಇದ್ದಾರೆ. ಈ ಮಹಾರಥೋತ್ಸವಕ್ಕೆ ಸಾಕ್ಷಿಯಾಗಲಿಕ್ಕೆ ಆಗಮಿಸಿರ್ತಕ್ಕಂಥ ತಾವೆಲ್ಲ ಅತ್ಯಂತ ಶಾಂತ ರೀತಿಯಿಂದ ಇರಬೇಕು ಅಂತೇಳಿ ವಿನಂತಿಸಿಕೊಳ್ತಾ, ಇನ್ನು ಕೆಲವೇ ಕ್ಷಣಗಳಲ್ಲಿ ಕೆಲವೇ ಕ್ಷಣಗಳಲ್ಲಿ ಈ ನಾಡಿನ ಇಡೀ ಭಾರತದ ಹಿಂದೂಸ್ತಾನಿ ಸಂಗೀತದ ಸಾಮ್ರಾಟರಾಗಿರ್ತಕ್ಕಂಥ ಪದ್ಮಶ್ರೀ ವೆಂಕಟೇಶ್ ಕುಮಾರ್ ರವರು ಮಹಾರಥೋತ್ಸವಕ್ಕೆ ಚಾಲನೆಯನ್ನ ನೀಡುವುದರೊಂದಿಗೆ ಎರಡು ಸಾವಿರದ ಇಪ್ಪತ್ತೈದರ ಗವಿಸಿದ್ದೇಶ್ವರ ಜಾತ್ರಾ ಮಹೋತ್ಸವ ಪ್ರಾರಂಭವಾಗ್ತದೆ. ಇನ್ನು ಕೆಲವೇ ಕ್ಷಣಗಳಲ್ಲಿ ಅಲ್ಲಲ್ಲೇ ಇರ್ತಕ್ಕಂಥ.